ನವರಾತ್ರಿ, ನವರಾತ್ರಿಗಳು ಹೆಸರಲ್ಲಿರೋ ಹಾಗೆ 9 ರಾತ್ರಿಗಳು. ಇದರಲ್ಲಿ 9 ದೇವಿಯ ಫಾರ್ಮ್ನ ನಾವು ಪೂಜೆ ಮಾಡ್ತಾ ಹೋಗ್ತೀವಿ. ಆ 9 ದೇವಿಯ form ಯಾಕೆ ಇದೆ ಅನ್ನೋದಕ್ಕೆ ಒಂದು ಕಡೆಯಿಂದ ಶುರುವಾಗಿ ಇನ್ನೊಂದು ಹಂತವನ್ನು ಮುಟ್ಟುವಂಥದ್ದು. ಈ ನಮ್ಮ ದೇಹದಲ್ಲಿ ಚಕ್ರಗಳೇನಿದೆ, ಒಂದೊಂದು ಫಾರ್ಮು ಒಂದೊಂದು ಚಕ್ರವನ್ನು ಡಿನೋಟ್ ಮಾಡುತ್ತೆ. ಆ್ಯಂಡ್ ಈ ಹೋಲ್ ಪ್ರಾಸೆಸ್ಸಲ್ಲಿ ಈ ಮಂತ್ ಏನಿದೆ, ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಭೂಮಿ ಒಂದು ಆ್ಯಂಗಲಲ್ಲಿ ತಿರುಗ್ತಾ ಇರುತ್ತಲ್ಲ, ಈ ಟೈಮಲ್ಲಿ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಬಹಳ ಕಡಿಮೆ ಬೀಳೋಕೆ ಶುರುವಾಗುತ್ತೆ. ಆಗ ಸ್ತ್ರೀ ಶಕ್ತಿ ಜಾಗೃತವಾಗೋಕೆ ಶುರುವಾಗುತ್ತೆ. ಅದಕ್ಕೆ ಈ ಟೈಮಲ್ಲಿ ಫೀಮೇಲ್ ರಿಲೇಟೆಡ್ ಫೆಸ್ಟಿವಲ್ಸ್ ಜಾಸ್ತಿ ಆಗುತ್ತೆ. ನವರಾತ್ರಿ ಕೂಡ ಒಂದು. ಇದು ಸ್ಪಿರಿಚುವಲಿ ಎವಾಲ್ವ್ ಆಗೋದಕ್ಕೆ ಬಹಳ ಮುಖ್ಯವಾದಂಥ ಪೀರಿಯಡ್ ಅಂತಾರೆ. ಮೂಲಾಧಾರ ಚಕ್ರದಿಂದ ಹೊಡೆದು ಸಹಸ್ರಾರವರೆಗೂ ಮಾಡಿ ಮೇಲಕ್ಕೆ ಹೋಗೋದಕ್ಕೆ ಇದು ಶುರು ಮಾಡುತ್ತೆ, ಇದು ಹೆಲ್ಪ್ ಮಾಡುತ್ತೆ. ಈ ಶೈಲಪುತ್ರಿ ಆಗಿರ್ಬೋದು, ಬ್ರಹ್ಮಚಾರಿಣಿ, ಕಾಲರಾತ್ರಿ, ಕಾತ್ಯಾಯಿನಿ, ಸ್ಕಂದಮಾತ, ಈ ಎಲ್ಲ form ಏನು ಬರುತ್ತೆ ಅಲ್ಲಿಂದ ಹುಟ್ಟಿ ಇಲ್ಲಿಂದ ರೀಚ್ ಆಗೋ ಒಳಗಡೆ ನಾವು ಶಿವನನ್ನ ಸೇರ್ತೀವಿ, ಶಿವತತ್ವವನ್ನು ಸೇರ್ತೀವಿ ಅಂತ ಇದರಲ್ಲಿ ಹೇಳಲಾಗತ್ತೆ. ನಾವು ಶಿವನ ಆರಾಧನೆ ಶುರು ಮಾಡಿದಾಗ ಶಿವನ ಹತ್ರ ಹೋಗೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಶಿವ ಶಕ್ತಿ ಹತ್ರ ಕರ್ಕೊಂಡು ಹೋಗ್ತಾನೆ. ಶಕ್ತಿ ಆರಾಧನೆ ಶುರು ಮಾಡಿದ ಮೇಲೆ, ಶಕ್ತಿಯ ಪೂಜೆ ಸ್ಟಾರ್ಟ್ ಆದ್ಮೇಲೆ ಶಕ್ತಿ ಶಿವನ ಒಳಗಡೆ ಕರ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾನೆ. ಸೊ ಶಿವನ್ನ ನಾವು ನೆನ್ಸ್ಕೊಂಡ ತಕ್ಷಣ, ಶಿವನ್ ಪೂಜೆ ಮಾಡಿದ ತಕ್ಷಣ ಶಿವ ಒಳಗಡೆ ಬಿಟ್ಕೊಳ್ತಾನೆ ಅಂತಲ್ಲ, ಬಟ್ ಶಕ್ತಿ ಹತ್ರ ಹೋದ ಮೇಲೆ ಶಕ್ತಿ ಶಿವನ ಒಳಗಡೆ ಕರ್ಕೊಂಡು ಹೋಗ್ತಾಳೆ ಅಂತ ಅರ್ಥ. ಅಂಡ್ ಆ ಹೋಲ್ ಪ್ರಾಸೆಸ್ಗೆ ಈ ನವರಾತ್ರಿ ಏನಿದೆ ಅದು ಹೆಲ್ಪ್ ಮಾಡುತ್ತೆ ಅನ್ನೋದು ಅಂಡರ್ಸ್ಟ್ಯಾಂಡಿಂಗ್. ಈ ನಾವು ದಶಮಹಾವಿದ್ಯಾ ಅಂತ ಮಾತಾಡ್ತೀವಿ. ಕಾಳಿಯಿಂದ ಶುರುವಾಗಿ ಕವಲಾತ್ಮಿಕ ಹತ್ರ ಹೋಗ್ತೀವಿ. ಪ್ರತಿಯೊಂದಕ್ಕೂ ಒಬ್ಬ ಭೈರವ ಇರ್ತಾನೆ. ಆ್ಯಂಡ್ ನಮ್ಮ ಜೀವನದಲ್ಲಿ ಈ ಮೊಮೆಂಟಿಗೆ ಯಾವ ಶಕ್ತಿ ಅವಶ್ಯಕತೆ ಇದೆಯೋ ಆ ದೇವಿ ಹತ್ರ ಕರ್ಕೊಂಡು ಹೋಗ್ತಾನೆ ಭೈರವ ಅಂತ ಇದೆ. ಇದೆಲ್ಲ ದೇವಿಯ ರೂಪಗಳನ್ನೇ. ಇಲ್ಲಿ ಯಾಕೆ ಈ ಪರ್ಟಿಕ್ಯುಲರ್ ದೇವಿ ರೂಪಗಳಿವೆ ಅಂತಂದ್ರೆ, ನಾವು ಶೈಲಪುತ್ರಿ ಹತ್ರ ಮಾತಾಡಿ ಅಂದ್ರೆ ಫಸ್ಟು ಸತಿ ಇರ್ತಾಳೆ. ಸತಿ ತೀರ್ಕೊಂಡ್ಮೇಲೆ ಮತ್ತೆ ಪಾರ್ವತಿ ಹುಟ್ಟು ಬಂದು ಮತ್ತೆ ಶಿವನ ನೆನೆಸ್ಕೊಳ್ಳೋಕೆ ಶುರು ಮಾಡಿ, ಶಿವನಿಗೆ ಹತ್ರ ಆಗಬೇಕು ಅಂತ ಶುರು ಮಾಡಿ, ಅಲ್ಲಿ ಏನು ಫಾರ್ಮ್ಗಳು ಶುರು ಆಗುತ್ತೆ. ಶೈಲಪುತ್ರಿ ಬ್ರಹ್ಮಚಾರಿಣಿ ಕಾಯೋದನ್ನ ಡಿನೋಟ್ ಮಾಡುತ್ತೆ. ಮತ್ತೆ ಬಿಗಿನಿಂಗಿಂದ ಸ್ಟಾರ್ಟ್ ಆಗಿ, ಹುಟ್ಟಿಂದ ಸ್ಟಾರ್ಟ್ ಆಗಿ, ಮೇಂಟೆನೆನ್ಸ್ ಸ್ಟಾರ್ಟ್ ಆಗಿ, ಡಿಸ್ಟ್ರಕ್ಷನ್ ಇಂದ ಪ್ರತಿಯೊಂದನ್ನು ಇದು ಡಿನೋಟ್ ಮಾಡುತ್ತೆ. ಸೊ ಈ ನವರಾತ್ರಿಲಿ ನಾವು ಸ್ಪಿರಿಚುವಲಿ ಇನ್ಕ್ಲೈನ್ ಆಗಿ ದೇವಿಯ ಒಂದೊಂದು ರೂಪಗಳನ್ನು ಅರ್ಥ ಮಾಡಿಕೊಂಡು ನಾವು ಮುಂದಕ್ಕೆ ಹೋದರೆ ತುಂಬ ಬೆಳಿಬಹುದು. ಹಾಗೆಯೇ ದೇವಿ ಡಿಫ್ರೆಂಟ್ ರೂಪಗಳಲ್ಲಿ ಕಾಣಿಸ್ಕೊಳ್ತಾಳೆ. ಮಹಿಷಾಸುರನ್ನ ವಧೆ ಮಾಡೋದಕ್ಕೆ ಈ ಎಲ್ಲ ದೇವರುಗಳಿಗೂ ಮಹಿಷಾಸುರ ಅನ್ನೋ ಒಬ್ಬ ರಾಕ್ಷಸನ್ನ ಮರ್ದನ ಮಾಡೋಕೆ ಸಾಧ್ಯ ಆಗದೇ ಇದ್ದಾಗ ಅವರೆಲ್ಲರೂ ಸೇರಿ ಒಂದು ದೇವಿ ರೂಪವನ್ನು ಸೃಷ್ಟಿ ಮಾಡ್ತಾರೆ. ಅವ್ರಿಗೆ ತಮ್ಮ ಆಯುಧಗಳನ್ನೆಲ್ಲ ಕೊಡ್ತಾರೆ. ಆ್ಯಂಡ್ ದೇವಿ ಆ ಆಯುಧಗಳನ್ನ ಇಟ್ಕೊಂಡು ಮಹಿಷಾಸುರನ್ನ ಸಂಹಾರ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ತೋರಿಸ್ತಾ ಇರ್ತಕ್ಕಂತಹದ್ದು, ಏನೂ ಸಾಧ್ಯವಾಗದೇ ಇದ್ದಾಗ ಸ್ತ್ರೀ ಶಕ್ತಿ ಅಂತನ್ನೋದು, ದೇವಿ ಶಕ್ತಿ ಅಂತನ್ನೋದು ಅಸಾಧ್ಯವನ್ನು ಸಾಧ್ಯ ಮಾಡಿಸುತ್ತೆ, ಅದರ ಕೈಲಿ ಆ ಸಾಧ್ಯತೆ ಇದೆ ಅಂತನ್ನೋದು. ಆ್ಯಂಡ್ ಇನ್ the end ಎಲ್ಲವೂ ಒಳ್ಳೆಯದಾಗತ್ತೆ. ನಾವು ಎಲ್ಲಿ ತಲುಪಬೇಕೋ ಆ ಜಾಗಕ್ಕೆ ದೇವಿ ಕರ್ಕೊಂಡು ಹೋಗ್ತಾಳೆ, ನಮ್ಮನ್ನ ಆ ಜಾಗಕ್ಕೆ ತಲುಪಿಸ್ತಾಳೆ ಅನ್ನೋದು ಇದರಲ್ಲಿ ಆ ಎಸೆನ್ಸ್ ಅಲ್ಲಿದೆ. ಅದೇ ನವರಾತ್ರಿ.